ನಮ್ಮ ಹತ್ರ ದುಡ್ಡಿಲ್ಲ, ಸಿದ್ದರಾಮಯ್ಯ ಹತ್ರ ದುಡ್ಡಿಲ್ಲ, ಹಾ ನರೇಂದ್ರ ಮೋದಿ ಸಾಹೇಬ್ರ ಹತ್ರ ಬೇಕಾದಷ್ಟು ದುಡ್ಡಿದೆ ಅಂತ ಹೇಳ್ತಾವ್ರೆ. ಅದನ್ನ ಕೇಳೋಣ. ನಾವೆಲ್ಲ ನಿಮಗೆ ಕೊಟ್ಬಿಟ್ಟಿದ್ದೀವಿ, ಅಕ್ಕಿ, ಬೇಳೆ, ಎಣ್ಣೆ ಎಲ್ಲ, ಎಣ್ಣೆನೂ ಕೊಟ್ಬಿಟ್ಟಿದ್ದೀವಿ. ಇಲ್ಲೇ ಅವರಲ್ಲ ಸಾಹೇಬ್ರು. ಅಲ್ಲಿ ನೋಡಿದ್ರೆ ಎಂಥ ಇತಿಹಾಸ ಇದೆ. ಪೂರ್ವಜರು ಹೊಯ್ಸಳ ಮಹಾರಾಜರು ಕಟ್ಟಿರತಕ್ಕಂಥ ಇತಿಹಾಸ, ನಾಲ್ಕನೆಯ ಶತಮಾನದಲ್ಲಿ ಕಟ್ಟಿರ್ತಕ್ಕಂಥ ಆ ಇತಿಹಾಸ ಬಹುಶಃ ಭಾರತದಲ್ಲಿ ಎಲ್ಲೂ ಇಲ್ಲ, ಇಡೀ ದೇಶದಲ್ಲಿ ಎಲ್ಲೂ ಇಲ್ಲ. ಆದರೆ ಅದನ್ನ ಇಟ್ಟಿರ್ತಕ್ಕಂಥ ಸ್ಥಿತಿ ನನಗೆ ಸಮಾಧಾನ ತಂದಿಲ್ಲ. ಇನ್ನೂ ಚೆನ್ನಾಗಿರ್ಬೇಕು, ಅಲ್ಲಿಗೆ ಹೋಗುವಂಥ ದಾರಿ ಚೆನ್ನಾಗಾಗಬೇಕು. ಆಮೇಲೆ ಅಲ್ಲಿ ಅಲ್ಲಿ ಒಂದಷ್ಟು ಬೆಳ್ ಏನೋ ಅಭಿವೃದ್ಧಿ ಆಗಬೇಕು. ಅಲ್ಲಿ ಯಾರಾದರೂ ಬಂದರೆ ಅಲ್ಲಿ ಟಾಯ್ಲೆಟ್ಗಳಿಲ್ಲ, ವಿಶೇಷವಾಗಿ ಹೆಣ್ಮಕ್ಳು ಬಂದರೆ ಅಲ್ಲಿ ಟಾಯ್ಲೆಟ್ಸ್ ಇಲ್ಲ, ರೆಸ್ಟ್ ರೂಮ್ ಇಲ್ಲ, ಮತ್ತು ಅಲ್ಲಿ ಬಂದು ಸ್ವಲ್ಪ ಹೊತ್ತು ಕೂತ್ಕೋಬೇಕು ಅಂದರೆ ಅಲ್ಲಿ ಜಾಗ ಇಲ್ಲ. ಈ ರೀತಿ ಎಲ್ಲ ಇದೆ. ಅದನ್ನು ಆರ್ಕಿಯಾಲಜಿಕಲ್ ಸರ್ವೇದವರು ಅದನ್ನು ವಹಿಸ್ಕೊಂಡಿದ್ದಾರೆ. ಅವ್ರಿಗೂ ಹೇಳಿದೆ, ಅಲ್ಲಿ ಅದು ಅವರ ಅಧಿಕಾರಿನೂ ಕೂಡ ಇದ್ದರು, ಅವ್ರಿಗೂ ಹೇಳಿದ್ವಿ, ನೋಡಪ್ಪ ಒಂದು ಏನಾದರೂ ಮಾಡಿ ನೀವು ಒಂದು ಇದನ್ನೆಲ್ಲ ಸರಿಪಡಿಸಿ. ಅದಕ್ಕೆ ನಾನು ಭೀಮಸೇನ್ಗೆ ಹೇಳಿದೆ, ನೀವೊಂದು ದೊಡ್ಡ ಪ್ರಾಜೆಕ್ಟನ್ನು ಮಾಡಿ ಈ ಊರನ್ನೇ ಅಭಿವೃದ್ಧಿ ಮಾಡ್ತಕ್ಕಂಥ ರೀತಿಯಲ್ಲಿ ಒಂದು ಸಾವಿರ ಕೋಟಿ ಆಗ್ಬೋದು, ಹೆದರ್ಕೋಬೇಡ ನೀನು. ಸಾವಿರ ಕೋಟಿ ಅಂದರೆ ಹೆದರ್ಕಂತೀಯ? ಯಾಕಂದರೆ ಭೀಮಸೇನಿಗೆ ಏನಾಗ್ಬಿಡಿದೆ ಅಂದರೆ, ಏನಪ್ಪ ಈ ಸಾವಿರ ಗೀವ್ರ ಹೇಳಿ ಇದೇನು ಕತೆ ಇದು, ಸಾವಿರ ಕೋಟಿ ಆಗುತ್ತೆ. ಇದನ್ನ ಒಂದು ಇಡೀ ನಮ್ಮ ಬಾದಾಮಿಯ ಪಟ್ಟಣವನ್ನೇ ಅಭಿವೃದ್ಧಿ ಮಾಡ್ತಕ್ಕಂಥ ರೀತಿಯಲ್ಲಿ ಒಂದು ಪ್ರಾಜೆಕ್ಟನ್ನು ಮಾಡಿ ಮಾಡಿ ಕೇಂದ್ರಕ್ಕೆ ಕಳಿಸ್ಕೊಡ್ಬೇಕು. ನಮ್ಮ ಹತ್ರ ದುಡ್ಡಿಲ್ಲ, ಸಿದ್ದರಾಮಯ್ಯ ಹತ್ರ ದುಡ್ಡಿಲ್ಲ, ಹಾ ಸಿದ್ದರಾಮಯ್ಯನ ಹತ್ರ ದುಡ್ಡಿಲ್ಲ. ಈಗ ನಾವೆಲ್ಲ ನಿಮಗೆ ಕೊಟ್ಬಿಟ್ಟಿದ್ದೀವಿ, ಅಕ್ಕಿ, ಬೇಳೆ, ಎಣ್ಣೆ ಎಲ್ಲ, ಎಣ್ಣೆನೂ ಕೊಟ್ಬಿಟ್ಟಿದ್ದೀವಿ. ಇಲ್ಲೇ ಅವರಲ್ಲ ಸಾಹೇಬ್ರು, ಎಣ್ಣೆ. ಇದನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಆಗಬೇಕು. ಮತ್ತು ಊರನ್ನು ಕೂಡ ಇನ್ನೊಂದಿಷ್ಟು ಬ್ಯೂಟಿಫಿಕೇಶನ್ ಮಾಡೋದಕ್ಕೆ, ಸುಂದರ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಅದನ್ನ ಕೇಂದ್ರ ಸರ್ಕಾರಕ್ಕೆ ಕಳ್ಸೋಣ. ಅವ್ರ ಹತ್ರ ದುಡ್ಡಿದೆ, ಬೇಕಾದಷ್ಟು ದುಡ್ಡು. ನರೇಂದ್ರ ಮೋದಿ ಸಾಹೇಬ್ರ ಹತ್ರ ಬೇಕಾದಷ್ಟು ದುಡ್ಡಿದೆ ಅಂತ ಹೇಳ್ತಾವ್ರೆ. ಅದನ್ನ ಕೇಳೋಣ. ಯಾಕೆಂದ್ರೆ ನಮಗೆ ಬೇಕದು.